Hi friends, welcome to Grahini all in one by Seema. ಇವತ್ತು ರುಚಿಕರವಾದಂಥ ಬೆಳಚನ್ನು ಹಾಕ್ಕೊಂಡು ಸಖತ್ tasty ಸಾರು ಮಾಡೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಒಂದು ಕಪ್ಪಷ್ಟು ಕಾಯಿ ತುರಿ, ಹಾಗೆ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಏಳರಿಂದ ಎಂಟು ಬ್ಯಾಡಗಿ ಮೆಣಸು ಹಾಗೂ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಈ ಬೆಳಚು ಸಣ್ಣದಾಗಿದ್ದರಿಂದ ಖಾಲಿ ಹಬೆಗೆ ಮುಚ್ಚಿಟ್ಕೊಂಡು ಇದ್ರ ಬಾಯಿ ಓಪನ್ ಆಗಿದೆ ನೋಡಿ. ಈಗ ಇದರ ಮಾಂಸ ತೆಕ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ಹಾಗೆ ಇದು ಡ್ರೈ ರೋಸ್ಟ್ ಮಾಡಿದ್ದನ್ನು ಈಗ ನಾವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿರಿ. ಹಾಗೆ ಇದು ಈಗ ತಂಪಾಗಿದೆ, ತಣ್ಣಗಾಗಿದ್ದರಿಂದ ಇದನ್ನು ಮಾಂಸ ತೆಕ್ಕೊಳ್ಳೋಣ ಈಗ ಸಪ್ರೇಟಾಗಿ. ನೋಡಿ ಫ್ರೆಂಡ್ಸ್, ಮಾಂಸ ಎಲ್ಲನೂ ತೆಕ್ಕೊಂಡಾಗಿದೆ. ಈಗ ಈಗ ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಪ್ಯಾನ್ ಬಿಸಿ ಆದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳಿ. ಆಯಿಲ್ ಬಿಸಿ ಆಗಲಿಕ್ಕೆ ಬಿಡಿ. ಬಿಸಿ ಆದ ನಂತರ ಸಣ್ಣ ಸಣ್ಣದಾಗಿ ಕೊಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಈಗ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಕಲರ್ ಲೈಟಾಗಿ ಕಲರ್ ಚೇಂಜ್ ಆದ ನಂತರ ನಾವು ಅದಕ್ಕೆ ಅರಿಶಿಣವನ್ನು ಹಾಕ್ಕೊಳ್ಳುವಂಥದ್ದು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಅದ್ರ ಜೊತೆನೇ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ, ಗ್ಯಾಸ್ ಒಲೆಯನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಹಾಗೆ ಇದು ಫ್ರೈ ಆದ ನಂತರ ನಾನಿಲ್ಲಿ ಸಣ್ಣದಾಗಿ ಕೊಚ್ಚಿಟ್ಕೊಂಡಿರುವಂತಹ ಟೊಮೆಟೊವನ್ನು ಇಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಈಗ ಫ್ರೈ ಮಾಡ್ಕೊಳ್ತೇನೆ. ನೋಡಿ, ಆಯಿಲು ಚೆನ್ನ ಇದು ಟೊಮೆಟೊ ಚೆನ್ನಾಗಿ ಮ್ಯಾಶಿ ಆಗಬೇಕು, ಮೆದು ಮೆದು ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಅದರ ನಂತರ ಈಗ ಒಂದು ಸಣ್ಣದಾದಂಥ ಬಟಾಟೆಯನ್ನು ಕಟ್ ಮಾಡಿಕೊಂಡು ಅದರ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ತುಂಬ ರುಚಿ ಕೊಡ್ತದೆ. ಇದು ಬೆಳಚಿನ ಸಾರಕ್ಕೆ ಒಂದು ಬಟಾಟೆ ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತದೆ, ಹಾಗೆ ತುಂಬ ರುಚಿಕರವಾಗಿರ್ತದೆ. ಹಾಗೆ ಇದೇನು ಮಾಂಸ ನೀವು ರೆಡಿ ತೆಗೆದಿಟ್ಕೊಂಡಿದ್ರಲ್ಲ, ಅದನ್ನು ನೀವೀಗ ಇದರಲ್ಲಿ ಪ್ಯಾನಲ್ಲಿ ಹಾಕ್ಕೊಳ್ಳಿ. ಅದನ್ನು ಕೂಡ ಒಂಚೂರು ಎಣ್ಣೆಯಲ್ಲಿ ಹುರ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡಾದ ನಂತರ ನಾನು ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಈಗ ಹುರ್ಕೊಳ್ತಾ ಇದ್ದೀನಿ. ಬೇಗನೆ ಆಗಿಬಿಡ್ತದೆ ಫ್ರೆಂಡ್ಸ್, ಇದು ಏನು ಟೆನ್ಷನ್ ಇಲ್ಲ ಮತ್ತು ಅಷ್ಟೇ ರುಚಿಯಾಗಿ ಆಗ್ತದೆ. ಇದು ಒಂದು ಸಾರು ಇದು ಬಿಟ್ಟರೆ ನಿಮಗೆ ಸೈಡ್ ಹಚ್ಕೊಳ್ಳಿಕ್ಕೆ ಏನೂ ಅವಶ್ಯಕತೆ ಇಲ್ಲ ಊಟ ಮಾಡಬೇಕಾದ್ರೆ. ಇದು ಒಂದಿದ್ರೆ ಸಾಕು, ಅಷ್ಟು ಸಖತ್ ಟೇಸ್ಟಿಯಾಗಿ ಬರ್ತದೆ. ಇದು ಮಾಡಿದ್ರೆ ಅಂತೂ ನೀವು ಬಿಡಲಿಕ್ಕಿಲ್ಲ, ಅಷ್ಟು ರುಚಿಯಾಗಿ ಆಗ್ತದೆ. ಪುನಃ ಪುನಃ ಮಾಡಿ ತಿಂತೀರಾ. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾವೀಗ ಇಲ್ಲಿ ಏನು ರುಬ್ಕೊಂಡಿದ್ರಲ್ಲ ನೀವು ಮಸಾಲೆ, ಅದನ್ನು ಇದಕ್ಕೆ ಹಾಕಿಬಿಡಿ. ಅದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಸ್ವಲ್ಪ ದಪ್ಪಗಾಗಿದೆ. ನೀವು ಈಗ ಅದರಲ್ಲಿ ಮಿಕ್ಸರ್ ಜಾರಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಎಷ್ಟು ತೆಳು ಬೇಕು ಅಷ್ಟು ತೆಳು ನೀವು ಮಾಡ್ಕೋಬೋದು. ತುಂಬ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಇದು ಸಾರು, ಮೀಡಿಯಮಲ್ಲಿಡಿ. ದಪ್ಪ ಅಂತ ಇಷ್ಟು ದಪ್ಪನೂ ಬೇಡ, ತೆಳು ಅಂತ ತುಂಬ ನೀರು ಥರ ತೆಳುನೂ ಬೇಡ. ಕರೆಕ್ಟು ಮೀಡಿಯಮ್ ಮಧ್ಯ ಮಧ್ಯದ ಹದದಲ್ಲಿ ಇಟ್ಕೊಳ್ಳಿ. ಆವಾಗ ತುಂಬ ರುಚಿಯಾಗಿರ್ತದೆ ಇದು ಅನ್ನ ಜೊತೆ ಕಲಿಸ್ಕೊಂಡು ಊಟ ಮಾಡಲಿಕ್ಕೆ. ನೀವು ಇದನ್ನು ಚಪಾತಿಗೆ, ಅಕ್ಕಿ ರೊಟ್ಟಿ ಜೊತೆಗೂ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಾಗಿ ಆಗ್ತದೆ.
ಈಗ ನೀವು ಇಷ್ಟಾದ ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ನೋ ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ರೆಡಿ ಆಗ್ತದೆ ಸಾರು. ತುಂಬ ಟೇಸ್ಟಿಯಾಗಿದೆ. ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಏನಂತ. ಹಾಗೆ ವಿಡಿಯೋವನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care.